ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರಿಗೆ ಈ ರಾಜ್ಯದ ಮುಖ್ಯಮಂತ್ರಿಯನ್ನಾಗಿ ಆಯ್ಕೆ ಮಾಡು, ಅವರಿಗೆ ಆ ಸ್ಥಾನವನ್ನು ಅಲಂಕರಿಸಿಕೊಡ್ಬೇಕಂತೇಳಿ ಛಲವಾದಿ ಮಹಾಸಭಾ ಜಿಲ್ಲಾ ಸಮಿತಿ ಕಾಂಗ್ರೆಸ್ಸಿನ ಹೈಕಮಾಂಡಿಗೆ ಒತ್ತಾಯಿಸುತ್ತದೆ.
ಸುಮಾರು 30-35 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷಕ್ಕೆ ದುಡಿತಿದ್ದಾನ. ಆಮೇಲೆ ಮನುಷ್ಯ ಕ್ಲಿಯರ್ ಇದಾನ, ನಿಷ್ಕಲ್ಮಶ, ಯಾವುದೇ ಕಪ್ಪು ಚುಕ್ಕೆ ಇಲ್ಲ. ಆಮೇಲೆ ಪಕ್ಷ ಆತ ಪ್ರಾದೇಶಿಕ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಇರುವಾಗ ಆ ಪಕ್ಷನ ಅಧಿಕಾರಕ್ಕೆ ತರುವ ಬಹಳ ಅತ್ಯುನ್ನತ ಕೆಲಸ ಆತ ಮಾಡಿದಾನ. ಕಾರಣಾಂತರಗಳಿಂದ ಆತ ಕೊರಟಗೆರೆ ಕ್ಷೇತ್ರದಲ್ಲಿ ಸೋತಿರೋ ಕಾರಣ ಅವತ್ತು ಆತಗ ಮುಖ್ಯಮಂತ್ರಿ ಹುದ್ದೆ ತಪ್ಪಿ ಹೋಯ್ತು. ಅದ್ರ ಸಲುವಾಗಿ ಇವಾಗ ಏನಿದೆ, ಯಾಕಂದ್ರೆ ನಾವು ಛಲವಾದವರು ಯಾವಾಗಲೂ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತಂತ ಮತ್ತೆ ಕಾಂಗ್ರೆಸ್ ಪಕ್ಷನ ಬೆಂಬಲಿಸುತ್ತಾ ಬಂದ್ರ ಸಲುವಾಗಿ ಈಗ ಅವಕಾಶ ನಮ್ಮ ಈ ಪರಮೇಶ್ವರ್ ಕೊಡ್ಬೇಕಂತ ನಾವು ಪತ್ರಿಕಾ ಮಾಧ್ಯಮದ ಮುಖಾಂತರ ಹೇಳಕ್ ಇಷ್ಟಪಡ್ತಾ ಇದೀವಿ. ಅವ್ರೇನಾದ್ರೂ AICC ಅವರು ಏನಾದ್ರೂ ಇದನ್ನ ಮರೆತ್ರೆ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಇಡೀ ರಾಜ್ಯಾದ್ಯಂತ ನಮ್ಮ ಛಲವಾದಿಗಳ ಮನೆ ಮನೆಗೆ ಹೋಗಿ ನಾವು ಈ ಕಾಂಗ್ರೆಸ್ ಪಕ್ಷನ ಧಿಕ್ಕರಿಸ್ತೀವಂತ ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ತಮಗೆ ಹೇಳಕ್ ಇಷ್ಟಪಡ್ತಾ ಇದೀವಿ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.